ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಬಾಬೂರು ಮುರಳಿಯ 9ನೇ ದಿನ ಬಾಬೂರು ಹೇಳ್ತಾ ಇದ್ದಾರೆ, ಈ ಸಮಯದಲ್ಲಿ ವಿಜ್ಞಾನಿಗಳು ತಮ್ಮ ಸ್ಥಾನದಲ್ಲಿ ಇದ್ದು ಯಾವ ಸ್ಥಾನದಲ್ಲಿ ಅಣ್ವಸ್ತ್ರವನ್ನು ಪ್ರಯೋಗ ಮಾಡಬಹುದು ಅಲ್ಲಿಗೆ ಪ್ರಯೋಗ ಮಾಡುವಂತೆ ಅಣ್ವಸ್ತ್ರಗಳನ್ನು ತಯಾರು ಮಾಡಿದ್ದಾರೆ ಎಂದು ಇಲ್ಲಿ ಕೂತ್ಕೊಂಡೇ ಬೇರೆ ಕಡೆ ನಾವು ಅಣ್ವಸ್ತ್ರಗಳನ್ನು ಯೂಸ್ ಮಾಡ್ಬೋದು. ಆದರೆ ವಿಜ್ಞಾನದ ಶಕ್ತಿಗಿಂತ ಶಾಂತಿಯ ಶಕ್ತಿ ಶ್ರೇಷ್ಠವಾಗಿದೆ. ಬಾಬು ಹೇಳ್ತಾರೆ, ವಿಜ್ಞಾನ ಶಕ್ತಿಗಿಂತ ನಿಮ್ಮ ಶಾಂತಿಯ ಶಕ್ತಿ ಶ್ರೇಷ್ಠವಾಗಿದೆ. ಹೇಗೆ ಅವರು ವಿಜ್ಞಾನದ ಬಾಂಬುಗಳನ್ನು ಮಾಡಿದ್ದಾರೋ ಹಾಗೆಯೇ ಶಕ್ತಿಯರಿಗೆ ಶಾಂತಿಯ ಬಾಂಬನ್ನುಗಳನ್ನು ಎಸೆಯಬೇಕು. ಈಗ ನೀವೇನು ಮಾಡಬೇಕಂದ್ರೆ ಅವರು ಬಾಂಬ್ ಹಾಕ್ತಾರೆ ಸ್ಥೂಲವಾದಂಥ, ನೀವು ಶಾಂತಿಯ ಬಾಂಬನ್ನು ಹಾಕಬೇಕು. ಮೊದಮೊದಲು ಶಕ್ತಿಯರ ಝೇಂಕಾರವೇ ಇತ್ತು, ಆದರೆ ಈಗ ಅಷ್ಟಿಲ್ಲ. ಬಾಬುವ್ರು ಹೇಳ್ತಿದ್ದಾರೆ, ಸುರುಸುರುನ್ಯಾಗ ಬಾಬು ಅವ್ರದ್ದು ಮಕ್ಕಳು ಭಾಳ ಅಲ್ಲಿ ಮಾತೆ ಅಕ್ಕಂದಿರು ಇದ್ದರು, ಶಕ್ತಿಯರಿದ್ದರು, ಅವ್ರದ್ದು ಝೇಂಕಾರ ಭಾಳ ಇತ್ತು. ಈಗ ವಿಸ್ತಾರದಲ್ಲಿ ಬಂದಿರುವಿರಿ, ಅಂದರೆ ಸೇವೆಯಲ್ಲಿ ಬಂದಿರುವಿರಿ. ಆದ್ದರಿಂದಲೇ ಈ ರೂಪ ಗುಪ್ತವಾಗಿದೆ. ಆದರೆ ಮತ್ತೆ ಬೀಜರೂಪ ಸ್ಥಿತಿಯಲ್ಲಿ ಸ್ಥಿತರಾಗಿ ಝೇಂಕರಿಸಿರಿ. ಬಾಬುವ್ರು ಹೇಳಿದರು, ಸುರುಸುರುನ್ಯಾಗ ಬಹಳ ನೀವು ಝೇಂಕಾರ ಮಾಡಿದ್ರಿ ವಿಶೇಷವಾಗಿ, ಆದರೆ ಈಗ ಕಡಿಮೆ ಆಗ್ತಾಯಿದೆ. ಮತ್ತೆ ನೀವು ಬೀಜ ರೂಪದಲ್ಲಿ ಸ್ಥಿತರಾದಾಗ ಈ ಝೇಂಕಾರ ಹೆಚ್ಚಾಗ್ತದ ಅಂತ ಹೇಳಿದ್ರು ಬಾಬುವರು. ಅಂದರೆ ಸೇವೆ ಮಾಡುವ ಉಮಂಗ ಉತ್ಸಾಹ. ಆದ್ದರಿಂದ ಅನೇಕರಲ್ಲಿ ಬೀಜ ಬಿತ್ತಬಹುದು. ನೀವು ಈ ಜ್ಞಾನವನ್ನು ಅನೇಕ ಆತ್ಮಗಳಿಗೆ ನಿಮ್ಮ ಸ್ಥಿತಿಯಿಂದ ಕೊಡ್ಬೋದು. ಆದರೆ ಬೀಜ ರೂಪ ಸ್ಥಿತಿಯಲ್ಲಿ ಸ್ಥಿತರಾದಾಗ ಮಾತ್ರ ಅನೇಕ ಆತ್ಮಗಳಿಗೆ ಸಮಯದ ತಂದೆಯ ಪರಿಚಯ ಬೀಜ ಬಿತ್ತಲಾಗುವುದು. ಯಾರು ಆತ್ಮಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ತಂದೆಯ ಪರಿಚಯನ ಕೊಡ್ತಾರೆ, ತಂದೆಯ ಜ್ಞಾನದ ಬೀಜವನ್ನು ಹಾಕ್ತಾರೆ, ಆವಾಗ ಆ ಪರಿಚಯ. ಅದಕ್ಕೆ ಬಾಬು ಹೇಳಿದರು, ಏನಪ್ಪ ಅಂದರೆ ಬದಲಾಗಿ ವಿಸ್ತಾರವಾಗಿ ಬಂದಿದ್ದಾರೆ. ವಿಸ್ತಾರ ಭಾಳ ಆಗ್ತಾಯಿದೆ. ಹೆಚ್ಚು ವಿಸ್ತಾರದಿಂದಲೂ ಬೆಲೆ ಇರುವುದಿಲ್ಲ, ಬಹಳ ವಿಸ್ತಾರ ಆದ್ರೂ ಬೆಲೆ ಇಲ್ಲ, ವ್ಯರ್ಥವಾಗುವುದು. ಆದ್ದರಿಂದ ಬೀಜರೂಪ ಸ್ಥಿತಿಯಲ್ಲಿ ಸ್ಥಿತರಾಗಿ ಬೀಜ ರೂಪನ ನೆನಪಿನಲ್ಲಿದ್ದಾಗ ಬೀಜ ಬಿತ್ತಿ. ಬಾಬಾವರ ನೆನಪಿನಲ್ಲಿದ್ದು ಬೀಜ ಬಿತ್ತುವುದು ಅರ್ಥಾತ್ ಜ್ಞಾನ ಕೊಟ್ಟಾಗ ಅದು ಸಫಲತೆ ಆಗ್ತದೆ, ಫಲ ಕೊಡ್ತದೆ ಅಂತ ಹೇಳ್ತಾರೆ ಅವರು. ಈ ಬೀಜದ ಫಲ ಎಷ್ಟು ಒಳ್ಳೆಯದಾಗಿದೆ ಮತ್ತು ಸಹಜವಾಗಿ ಬರುವುದು ಎಂದು ನಂತರ ನೋಡಿ. ಅಂದ್ರೆ ಈಗ ಕೊಟ್ಟ ನೀವು ಬಾಬುವರ ನೆನಪಿನಲ್ಲಿದ್ದು ಬಾಬುವರ ಪರಿಚಯ ಕೊಟ್ಟು ಬಾಬುವರ ಸೇವೆ ಮಾಡಿದನ, ಮುಂದೆ ಬರೋ ಸಮಯದಲ್ಲಿ ನೋಡಾಕತ್ರೆ ನೀವು ಇದ್ರದ್ದು ಎಷ್ಟು ಸೇವೆ ಆಗ್ತದ ಅಂತ ಹೇಳಿ ಬಾಬು. ಎಲ್ಲಿವರೆಗೆ ಪರಿಶ್ರಮ ಹೆಚ್ಚು ಮತ್ತು ಪ್ರತ್ಯಕ್ಷ ಫಲ ಕಡಿಮೆ ಆಗ್ತದೆ. ಭಾಳ ಪರಿಶ್ರಮ ಮಾಡಿ ಪ್ರತ್ಯಕ್ಷ ಫಲ ಕಡಿಮೆ ಆದಾಗ ಅದಕ್ಕೆ ಕಡಿಮೆ ಆಗ್ತದೆ. ಈಗ ಪರಿಶ್ರಮ ಕಡಿಮೆ ಮಾಡಿ ಹೆಚ್ಚು ಪ್ರತ್ಯಕ್ಷ ಫಲವನ್ನು ತೋರಿಸಿರಿ. ಅಂದರೆ ಭಾಳ ಮೆಹನತ್ ಮಾಡಿ ಅನುಭವ ಕಡಿಮೆ ಆಗ್ತದೆ, ಸೇವೆ ಕಡಿಮೆ ಆಗ್ತದೆ. ಅದಕ್ಕೆ ಯಾವಾಗ ಬೀಜರೂಪ ಸ್ಥಿತಿಯಲ್ಲಿ ಸಿದ್ಧವಾಗಿ ಮಾಡಿದ್ರೆ ಅದರ ಫಲ ಹೆಚ್ಚಿಗೆ ಕೊಡ್ತದೆ. ಅದಕ್ಕೆ ಎಲ್ಲ ಬಾಬೂರು ಹೇಳಿದ್ರು ಸ್ನೇಹವಿದೆ, ಅದಕ್ಕೆ ಅದರಲ್ಲಿ ಸ್ನೇಹ ಇದೆ. ಆದರೆ ಬಾಬೂರು ಹೇಳ್ತಾರೋ ಸ್ನೇಹದ ಸ್ವರೂಪವನ್ನು ಸ್ವಲ್ಪ ತೋರಿಸಿ, ಸ್ನೇಹದಿಂದ ಸೇವೆ ಮಾಡಿ ಸ್ನೇಹದ ಸ್ವರೂಪವನ್ನು ತೋರಿಸ್ರಿ ಅಂತ ಹೇಳ್ತಾರೆ ಬಾಬೂರು. ಆರಂಭದಲ್ಲಿ ಮಕ್ಕಳ ಬಟ್ಟೆ ಕಾರ್ಯಕ್ರಮವು ಹೇಗೆ ನಡೀತಿದ್ದವೋ ಅದೇ ರೀತಿ ಪ್ರತಿಯೊಬ್ಬರು ಶಿವರಾತ್ರಿವರೆಗೆ ನೆನಪಿನ ಯಾತ್ರೆ ಬಟ್ಟೆಯಲ್ಲಿ ಇರಬೇಕು. ಮೊದಲು ಬಾಬೂರು ಬಟ್ಟೆಯನ್ನು ಮಾಡ್ತಾಯಿದ್ರು. 14 ವರ್ಷ ಬಾಬೂರು ಬಟ್ಟೆಯನ್ನು ಮಾಡಿದರು. ಆ 14 ವರ್ಷದ ಫಲ ಇವತ್ತು ನೋಡ್ತೀವಿ ನಾವು. ದಾದಿಗಳ ಸೇವೆ ಇಡೀ ಜಗತ್ತಿನಲ್ಲಿ ನೋಡಿ, ಒಬ್ಬರೇ ದಾದಿ ಬಂದಿದ್ದರು ಕರ್ನಾಟಕ, ಹೃದಯ ಪುಷ್ಪ ದಾದಿ. ಅವರು ಒಬ್ಬರಿಂದ ಈ 5 ರಾಜ್ಯಗಳಲ್ಲಿ ಎಷ್ಟು ಸೇವೆ ಆಗಿದೆ ವಿಚಾರ ಮಾಡಿ. ಅದಕ್ಕೆ ಬಾಬಾವ್ರು ಹೇಳ್ತಾರೆ, ಶಿವರಾತ್ರಿ ಬರ್ತಾ ಇದೆ, ನೀವು ಬಟ್ಟೆಯನ್ನು ಚಾಲು ಇಡಿ, ಬಟ್ಟೆ ಮಾಡ್ತಾಯಿರಿ. ಆದರೆ ಯಾವಾಗಲೂ ಬಾಬಾವ್ರು ಹೇಳ್ತಾರೆ ಬಟ್ಟೆ ಅಂತೂ ಯಾವಾಗಲೂ ಇರಲೇಬೇಕು. ಆದರೆ ಈಗ ಶಿವರಾತ್ರಿ ವಿಶೇಷವಾಗಿ ಶಿವರಾತ್ರಿವರೆಗೆ ಪ್ರತಿಯೊಬ್ಬರು ಈ ರೀತಿ ತಿಳಿದುಕೊಳ್ಳಿ, ಕೇವಲ ಅವ್ಯಕ್ತ ಸ್ಥಿತಿಯಲ್ಲಿ ಇರಲು ಪರಿಶೀಲನೆ ಮಾಡಿಕೊಳ್ಳುವ ಕಡೆಗೆ ತಮ್ಮ ಗಮನವಿರಲಿ. ಈ ಶಿವರಾತ್ರಿ ಸಮಯದಲ್ಲಿ ಅವ್ಯಕ್ತ ಸ್ಥಿತಿ ಅನುಭವ ಮಾಡುವ ಸಲುವಾಗಿ ಅಂದರೆ ನಿಮ್ಮನ್ನು ನೀವು ಗಮನ ಕೊಟ್ಟು ಆ ಸ್ಥಿತಿಯನ್ನು ಮಾಡಿಕೊಳ್ಳಿ ಅಂತ ಹೇಳಿದ ಬಾಬೂರು. ಅವ್ಯಕ್ತ ಸ್ಥಿತಿಯ ಪ್ರಭಾವ ನಂತರ ಬಹಳಷ್ಟು ಆಗುವುದು. ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಿ ಸೇವೆ ಮಾಡಿ ಯೋಗ ಮಾಡಿದರೆ ಅದು ಬಹಳಷ್ಟು ಆಗುವುದು, ಕಠಿಣವೇನೂ ಇಲ್ಲ, ಏನು ಬಹಳ ಕಠಿಣ ಇಲ್ಲ, ಬಹಳ ಸಹಜವಿದೆ. ಕಾರ್ಯವ್ಯವಹಾರದಲ್ಲಿ ಬರುತ್ತಿದ್ದರೂ ಬಟ್ಟೆಯಲ್ಲಿ ಇರಲು ಸಾಧ್ಯ. ನೀವು ಕರ್ಮ ಮಾಡ್ತಾ ಮಾಡ್ತಾನೂ ಬಟ್ಟೆಯಲ್ಲಿ ಇರ್ಬೋದು. ಇದಂತೂ ಆಂತರಿಕ ಸ್ಥಿತಿಯಾಗಿದೆ. ಬಟ್ಟೆ ಮಾಡೋದಂದ್ರೇನು? ಆಂತರಿಕ ಸ್ಥಿತಿಯಲ್ಲಿ ಸ್ಥಿತರಾಗುವುದು ಬಟ್ಟೆ ಇದೆ. ಸ್ಥೂಲವಾದಂಥ ಹೊರಗಡೆ ಕಾರ್ಯವನ್ನು ನಡೀತಾ ಇರಲಿ ಅಂತ ಹೇಳಿದ್ರು ಬಾಬೂರು. ಆಂತರಿಕ ಸ್ಥಿತಿ ಪ್ರಭಾವ ಹೆಚ್ಚು ಬೀಳುತ್ತದೆ. ಯಾರು ಮನಸ್ಸಿನಿಂದ ಮಾಡ್ತಾರಲ್ಲ ಸೇವೆ, ಹೃದಯದಿಂದ ಮಾಡ್ತಾರಲ್ಲ, ಅವ್ರ ಸೇವೆ ಏನದ ಬಹಳ ಸಫಲ ಆಗ್ತದ ಅಂತ ಹೇಳಿದ್ರು ಬಾಬು. ಎಲ್ಲರೂ ಅಮೃತ ವೇಳೆ ಮಿಲನ ಮಾಡುತ್ತಿದ್ದೀರಾ? ಬಾಬೂರು ಕೇಳ್ತಿದಾರೆ, ನೀವೆಲ್ಲ ಮಕ್ಕಳು ಅಮೃತ ವೇಳೆ ಎದ್ದು ಮಿಲನ ಮಾಡ್ತಿದ್ದೀರಾ? ಇನ್ನೂವರೆಗೆ ಇಂತಹ ವಾಯುಮಂಡಲ ತಲುಪಿಲ್ಲ. ಬಾಬೂರು ಏನು ಇಚ್ಛೆ ಅದ ಅಂದ್ರೆ ವಾಯುಮಂಡಲ ಬಹಳ ಪವರ್ಫುಲ್ ಆಗ್ಬೇಕಂತ ಇಚ್ಛೆ ಅದ, ಅದಕ್ಕೆ ಇದು ಇಲ್ಲ ಅಂತ ಬಾಬೂರು ಹೇಳಿದ್ರು. ಬಾಬೂರು ಇಲ್ಲಿಯವರೆಗೆ ಮಧುಬನದವರು ಸ್ನೇಹದ ಪ್ರಮಾಣವನ್ನು ಕೊಟ್ಟಿಲ್ಲ, ಅದಕ್ಕೆ ಮಧುಬನದಿಂದ ಸ್ನೇಹದ ಪ್ರಮಾಣ ಏನೂ ಸಿಕ್ಕಿಲ್ಲ ಅಂತ ಹೇಳಿದರು. ನಾಲ್ಕು ಕಡೆ ಬಹಳ ಕಡಿಮೆ ಮಕ್ಕಳು ಸ್ನೇಹದ ಪ್ರಮಾಣ ಕೊಟ್ಟಿರುವರು. ಬಾಬೂರು ಹೇಳಿದರು, ಬಹಳ ಕಡೆ ಹೊರಗಿನಿಂದ ಸೆಂಟ್ರದಿಂದ ಆತ್ಮಗಳು ಸ್ನೇಹದ ಪ್ರಮಾಣವನ್ನು ಕೊಟ್ಟವರು. ಮಕ್ಕಳ ಪ್ರತಿ ತಂದೆಯ ಸ್ನೇಹ ಬಹಳವಿತ್ತು. ವತನದಿಂದ ಮಾತಿದು. ಸ್ನೇಹದ ಪ್ರಮಾಣವನ್ನು ಎಷ್ಟು ಸಮಯದವರೆಗೆ ಕೊಟ್ಟರು, ಏನನ್ನು ಕೊಟ್ಟರು ನೆನಪಿದೆಯಾ? ಬಾಬಾವರು ನಿಮಗೆ ಸ್ನೇಹವನ್ನು ಕೊಟ್ಟರು, ಎಷ್ಟು ಪ್ರಮಾಣ ಕೊಟ್ಟರು ನೆನಪಿದೆಯಾ ಅಂತ ಕೇಳ್ತಾರೆ ಬಾಬಾವರು. ವಿಶೇಷವಾಗಿ ತಮ್ಮ ಆರೋಗ್ಯವನ್ನು ಕಡೆಗಣಿಸಿ ಯಾವ ಪ್ರಮಾಣವನ್ನು ಕೊಟ್ಟರು? ಕೆಲವೊಂದು ಜನ ಆರೋಗ್ಯದ ಕಡೆ ಗಮನ ಕೊಡಲಿಲ್ಲ, ಪುರುಷಾರ್ಥಗಳನ್ನು ಕೊಟ್ಟರು. ತಮ್ಮ ಶಾರೀರಿಕ ಸ್ಥಿತಿಯನ್ನು ಲೆಕ್ಕಿಸದೆ ಎಷ್ಟು ಸಮಯ ವಿಶೇಷ ಸಕಾಶವನ್ನು ಕೊಡುತ್ತಿದ್ದರು. ಅಂದ್ರೆ ತಮ್ಮ ಆರೋಗ್ಯದ ಕಡೆ ಲಕ್ಷ್ಯ ಕೊಡಲ್ದ ಪುರುಷಾರ್ಥ ಇಷ್ಟು ಮಾಡ್ತಿದ್ರು, ಸಕಾಶ ಕೊಡ್ತಿದ್ರು. ಶರೀರದ ಮೇಲೆ ಪರಿಣಾಮ ಬೀರುತ್ತದೆ ಎಂದು ತಾವು ಹೇಳುತ್ತಿದ್ದೀರಿ. ಆದರೆ ತಂದೆ ಶರೀರವನ್ನು ನೋಡಿದರ? ಅದಕ್ಕೆ ಬಾಬು ಕೆಲವು ಮಂದಿ ಏನು ಹೇಳಿದ್ರು, ಪುರುಷಾರ್ಥ ಮಾಡ್ತಾ ಮಾಡ್ತಾ ನಮ್ಮ ಆರೋಗ್ಯದ ಮೇಲೆ ಇಫೆಕ್ಟ್ ಆಗಿದೆ ಅಂತ ಹೇಳಿದರು. ಅವಾಗ ಬಾಬಾ ಅವರು ಕೇಳ್ತಾರೆ, ನಾನು ನಿಮ್ಮ ಶರೀರ ನೋಡಿದ? ಇಲ್ಲ, ಬಾಬಾವ್ರ ಶರೀರ ನೋಡೋದಿಲ್ಲ, ಬಾಬರ ಕೇವಲ ಆತ್ಮವನ್ನು ನೋಡ್ತಾರೆ. ಇದು ಸ್ನೇಹದ ಪ್ರಮಾಣವಾಗಿತ್ತು. ಈಗ ಮಕ್ಕಳಿಗೂ ಸಹ ತಿರುಗಿ ಸ್ನೇಹದ ಪ್ರಮಾಣವನ್ನು ಕೊಡಬೇಕು. ಹೆಂಗೆ ಶಿವಬಾಬವರು ಬ್ರಹ್ಮಬಾಬವರು ಸ್ನೇಹವನ್ನು ಕೊಟ್ಟರು. ಸ್ನೇಹ ಬಹಳ ದೊಡ್ಡ ವಿಷಯದ. ಸ್ನೇಹ ಅಂದರೆ ಬಹಳವಾದಂಥ ಒಂದು ಸೂಕ್ಷ್ಮವಾದಂಥ ಸೇವೆ ಇದೆ. ಸ್ನೇಹವನ್ನು ಬಾಬವರು ಯಾವ ಪ್ರಕಾರ ಕೊಟ್ಟರು, ಹಂಗೆ ಬರೋ ಸಮಯದಲ್ಲಿ ರಿಟರ್ನ್ ಆಗಿ ನೀವು ಈ ಸೇವೆಯನ್ನು ಮಾಡಿರಿ ಅಂತ ಹೇಳಿದ್ರು ಬಾಬರು. ಯಾವ ಕರ್ಮವನ್ನು ಮಾಡಿ ತೋರಿಸಿದರೋ ಅದನ್ನೇ ಮಾಡಬೇಕು. ಬ್ರಹ್ಮ ಬಾಬವರು ಯಾವ ಕರ್ಮವನ್ನು ಮಾಡಿದರು ಅದೇ ಕರ್ಮವನ್ನು ನಾವು ಮಾಡಿ ತೋರಿಸ್ಬೇಕು. ಅಮೃತ ವೇಳೆ ಸಾಕಾರ ರೂಪದಲ್ಲಿ ಹೇಗೆ ಮಾಡಿ ತೋರಿಸಿದರು ಬಾಬಾವರು, ಅಮೃತ ವೇಳೆಯಲ್ಲಿ ಸಾಕಾರ ರೂಪದಲ್ಲಿ ಹೆಂಗೆ ಯೋಗ ಮಾಡಿ ತೋರಿಸಿದರು, ಅದೇ ರೀತಿ ಮಕ್ಕಳು ಮಾಡಬೇಕು. ನನಗೆ ನೆನಪದ ವಿಶ್ವರತ್ನ ದಾದಾ ಅಂತಿದ್ದರು. ಬಹಳ ವಂಡರ್ಫುಲ್ ಸೋಲಿತ್ತು. ಹಿಸ್ಟ್ರಿ ಹಾಲ್ದಲ್ಲಿ ಅವರು ಯೋಗ ಮಾಡಿಸ್ತಿದ್ರು ಸಂದ್ಲಿ ಮೇಲೆ ಕೂತ್ಕೊಂಡು. ಅವರು 45 ನಿಮಿಷ ಕುಂಡಿರ್ತಿದ್ರಂದ್ರೆ ಒಂದೇ ಸ್ಥಿತಿಯಲ್ಲಿ ಕುಂಡಿರ್ತಿದ್ರು. ಹಂಗೆ ಬಾಬೋರು ಹೇಳ್ತಾರೆ, ಅಮೃತ ವೇಳೆ ಯೋಗದಲ್ಲಿ ಸಾಕಾರ ಬಾಬೋರು ಹೆಂಗೆ ಮಾಡ್ತಿದ್ರು ನೀವು ಹಂಗೆ ಮಾಡ್ರಿ ಅಂತ ಹೇಳಿದರು. ಬಾಬೋರು ಹೇಳಿದರು, ಈ ರೀತಿ ಮಕ್ಕಳು ಮಾಡಬೇಕು, ಇಲ್ಲವಾದರೆ ಎದ್ದೇವು ಮತ್ತು ಕುಳಿತುಕೊಂಡೆವು ಎಂಬ ಮಾತಿನಲ್ಲಿ ತಮ್ಮೆ ತಾವೇ ಖುಷಿ ಪಡುತ್ತಾರೆ. ಭಾಳ ಜನ ಏನು ಮಾಡ್ತಾರೆ, ನಾ ಅಮೃತ ವೇಳೆ ಎದ್ದೀನಿ ಆಯಿತು, ನಾನು ಎಷ್ಟು ಚೆನ್ನಾಗಿ ಯೋಗ ಮಾಡೀನಿ ಅದು ಇರಂಗಿಲ್ಲ ಅವ್ರ ಬುದ್ಧಿಯಲ್ಲಿ. ನಾ ಎದ್ನೆಲ್ಲ 4 ಗಂಟೆಗೆ 4 ಗಂಟೆ ಅಂತ ಇದು ಯೋಗ ಮಾಡಿದೆ. ಯೋಗದಲ್ಲಿ ಅನುಭವ ಎಷ್ಟಾಯಿತು, ಖುಷಿ ನಿಮ್ಮನ್ನು ನೀವು ಖುಷಿ ಪಡ್ಕೊಳ್ಳೋದಲ್ಲ, ಅದು ಅದರದ ಶಕ್ತಿ ಸ್ವರೂಪದ ಸ್ಮೃತಿಯಲ್ಲಿರುವುದಿಲ್ಲ. ಅದು ಶಕ್ತಿ ಸ್ವರೂಪ ಇಲ್ಲ, ಸುಮ್ಮನೆ ನಮಗೆ ನಾವು ಖುಷಿಯಾಗಿಬಿಡೋದು ಎಂಬ ಇದೇ ಫಲಿತಾಂಶವನ್ನು ಇಲ್ಲಿಯವರೆಗೆ ನೋಡಿದ್ದೇವೆ. ಶಕ್ತಿ ಸ್ವರೂಪದ ಬದಲು ಏನಾಗ್ತದೆ, ಶಕ್ತಿ ಸ್ವರೂಪದಾಗ ಮಿಶ್ರ ಆಗಿಬಿಡ್ತದೆ, ಮಿಶ್ರಿತ ಆಗಿಬಿಡ್ತದೆ, ಮಧ್ಯದಲ್ಲಿ ಬೇರೆ ಬೇರೆ ಸ್ಥಿತಿಯಲ್ಲಿ ಹೆಚ್ಚು ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ ಬಾಬರು. ಸುಸ್ತು ಅದರಲ್ಲಿ ಏನು ಬರ್ತದೆ? ಸುಸ್ತು ಮಿಶ್ರಿತವಾಗಿ ಬಿಡ್ತದೆ. ಅಂದರೆ ಯೋಗ ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ ಸುಸ್ತಾದಾಗ ಯೋಗ ಎಲ್ಲಿರ್ತದೆ? ಅಲ್ಲಿ ನಿದ್ದಿರ್ತದೆ. ಅದಕ್ಕೆ ಬಾಬಾ ಅವ್ರು ಹೇಳಿದ್ರು, ಮಿಶ್ರವಾಗೋದ್ರಿಂದ ಮಿಲನ ಮಾಡುತ್ತಿದ್ದೀರಿ, ಆದರೆ ಮಾರ್ಗ ನೇರವಾಗಿ ಇರುವುದರಿಂದ ಬಾಬಾ ಅವ್ರ ಜೊತೆ ನೇರವಾಗಿ ಮಿಲನ ಮಾಡಬೇಕಲ್ಲ, ಮಿಲನವಾದಷ್ಟು ಅನುಭವ ಮಾಡಲಾಗುವುದಿಲ್ಲ. ಹೆಂಗೆ ನೇರವಾಗಿ ಅಲರ್ಟಾಗಿ ಕೂತ್ಕೊಂಡು ಚೆನ್ನಾಗಿ ಸ್ಥಿತಿಯಲ್ಲಿ ಕೂತ್ಕೊಂಡು ಯೋಗ ಮಾಡೋದು ಹೆಂಗೆ, ಸ್ವಲ್ಪ ನಿದ್ದೆಯಲ್ಲಿ ಸ್ವಲ್ಪ ಸ್ಥಿತಿ ನಮ್ಮ ಸುಸ್ತಿನಲ್ಲಿ ಬಂದಾಗ ಬೇರೆ ಆಗ್ತದೆ ಅಂತ ಹೇಳಿದ್ರು ಬಾಬಾವರು. ಅಂದರೆ ನಾವು ಯೋಗ ಮಾಡೋ ಮುಂದೆ ಅಲರ್ಟಾಗಿ ನಾವು ಅರ್ಧ ಗಂಟೆ ಮಾಡೋಣ, ಪರವಾಗಿಲ್ಲ, ಸ್ವಲ್ಪ ಮಾಡೋಣ. ಈಗ ನೋಡಿ, ಫಾರ್ ಎಕ್ಸಾಂಪಲು ನಾವು ಚಾರ್ಜಿಂಗ್ ಮಾಡ್ತೀವಿ ಮೊಬೈಲು, ಅದನ್ನು ನಿಮ್ಮ ಮೊಬೈಲ್ ಚಾರ್ಜ್ ಹಾಕಿಟ್ಟಿರ್ತೀರಿ, ಆ ಪಿನ್ ಸರಿಯಾಗಿ ಹಾಕಿದ್ದಿಲ್ಲ, ರಾತ್ರಿ ಎಲ್ಲ ಹಾಕಿಟ್ಟಿರ್ತೀರಿ, ಚಾರ್ಜ್ ಆಗಿರಂಗಿಲ್ಲ ಅದು. ಹಾಗೇ ಅದು ಇಲ್ಲಿನೂ ನೀವು ಅರ್ಧ ಗಂಟೆ ಯೋಗ ಮಾಡಿ, ಚೆನ್ನಾಗಿ ಯೋಗ ಮಾಡಿ, ಅಲರ್ಟಾಗಿ ಕೂತ್ಕೊಂಡು ಅನುಭವ ಮಾಡಿ, ಸೈಲೆಂಟ್ ಮ್ಯೂಸಿಕ್ ಇದ್ದಾವೆ, ಅವ್ಯಕ್ತ ಬಾಬ್ದಾದ ಮಾತುಗಳದಾವ ಕೇಳ್ಕೊಂಡು ಬೇರೆ ಬೇರೆ ಸ್ಥಿತಿ ಇದು, ಸೂಕ್ಷ್ಮವತನಕ್ಕೆ ಹೋಗೋದು, ಮೂಲವತನಕ್ಕೆ ಹೋಗೋದು, ಅದಕ್ಕೆ ಬೇರೆ ಬೇರೆ ಅಲರ್ಟಾಗಿ ಮಾಡಿರಿ ಅಂತ ಹೇಳಿದ್ರು ಬಾಬಾವರು. ಇಲ್ಲಿ ಶುರು ಮಾಡೋದ್ರಿಂದ ಮಧುಬನದವರನ್ನು ನೋಡಿ ಎಲ್ಲರೂ ಮಾಡುವರು. ಮಧುಬನದಾಗ ಯಾರು ನಾವೇನು ಯೋಗ ಮಾಡ್ತೀವೋ ಅದನ್ನು ನಮ್ಮ ನೋಡಿ ಎಲ್ಲರೂ ಮಾಡ್ತಾರೆ ಅಂತ ಹೇಳ್ತಾರೆ. ಮಧುಬನದವ್ರಿಗೆ ಹೇಳ್ತಿದ್ದಾರೆ ಬಾಬಾವರು. ವಿಶೇಷ ಸ್ನೇಹಿ ಮಧುಬನ ನಿವಾಸಿಗಳಿಗೆ ಬಾಬಾವರು ಹೇಳಿದ್ರು, ವಿಶೇಷವಾಗಿ ಸ್ನೇಹವನ್ನು ಕೊಡ್ತಿದ್ದಾರೆ ಮಧುಬನ ನಿವಾಸಿಗಳಿಗೆ. ವಿಶೇಷ ಬಲಿದಾನವನ್ನು ಕೊಡಬೇಕು. ಸ್ನೇಹದಲ್ಲಿ ಸದಾ ಬಲಿದಾನವಿದೆ. ಸ್ನೇಹದಲ್ಲಿ ಅಂದರೆ ಸ್ನೇಹ ಕೊಡೋದ್ರಿಂದ ಅದೊಂದು ಬಲಿದಾನ ಅಂತ ಹೇಳಿದ್ರು ಬಾಬುವರು. ಒಳ್ಳೆಯದು ಸರ್ವರಿಗೂ ಓಂ ಶಾಂತಿ. ಇಲ್ಲಿ ಖಾಸ್ ಬಾಬು ಅವರ ಅಮೃತವೇಳೆ ಯೋಗ ಬಗ್ಗೆ ಇವತ್ತು ಸ್ವಲ್ಪ ಹೇಳಿದರು. ಒಂದು, ಎರಡನೇದು, ಯಾವ ಪ್ರಕಾರವಾಗಿ ಬಾಬುವರು ಸ್ಥಿತಿ ಕೊಟ್ಟಿದ್ದರು ಸೂಕ್ಷ್ಮವಾಗಿ ಆ ಸ್ಥಿತಿಯನ್ನು ಅನುಭವ ಮಾಡ್ರಿ ಅಂತ ಹೇಳಿದ್ರು ಬಾಬುವರು. ಮತ್ತು ಶಕ್ತಿಗಳಿಗೆ ಬಾಂಬನ್ನು ಹಾಕಬೇಕು, ಯಾವುದು ಜ್ಞಾನದ ಬಾಂಬನ್ನು ಹಾಕಬೇಕು, ಝೇಂಕಾರ ಮಾಡಬೇಕಂತ ಹೇಳಿದ್ರು ಬಾಬುರು. ಬೀಜ ರೂಪ ಸ್ಥಿತಿಯಲ್ಲಿದ್ದು ಮತ್ತೊಬ್ಬರಿಗೆ ಜ್ಞಾನ ಕೊಟ್ಟಾಗ ಆ ಬೀಜ ಸಫಲತೆ ಆಗ್ತದೆ, ಆ ಆತ್ಮಕ್ಕೆ ಮ್ಯಾಲೆ ಭಾಳ ಇಫೆಕ್ಟ್ ಆಗ್ತದೆ. ಅದಕ್ಕೆ 14 ವರ್ಷದ ಬಟ್ಟಿ ಮಾತು ಬಾಬುರು ನೆನಪು ಮಾಡಿದರು. ಬಟ್ಟಿ ಮಾಡೋದು, ಬಟ್ಟಿ ಮಾಡ್ತಾಯಿರಿ, ಶಿವರಾತ್ರಿ ಅಷ್ಟೇ ತಿಳ್ಕೊಬೇಡ್ರಿ, ನಿರಂತರ ಬಟ್ಟಿ ಮಾಡ್ತಾಯಿರಿ. ಅಮೃತ ವೇಳೆ ಖಾಸ್ ಬಾಬುವರ ಮಿಲನ ಮಾಡಿರಿ. ಅಲ್ಲಿಂದ ಬಾಬುವರು ಹೇಳಿದರು, ಯಾವಾಗಲೂ ಸಫಲತೆ ನಿಮಗೆ ಸಿಗ್ತಾ ಇರ್ತದೆ, ಅಂದರೆ ಬೀಜ ರೂಪದ ಸ್ಥಿತಿಯಲ್ಲಿ ಸ್ಥಿತರಾಗಿ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.